ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತ ಸರ್ವರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಬಾಬಾರವರ ಕಡೆಗೆ ನಮ್ಮ ವಿಶ್ವಾಸವನ್ನು ಇಟ್ಟು ನಾವು ಸಾಕ್ತಾ ಇದ್ದೀವಿ, ಅವರಲ್ಲೇ ದೃಢವಾದ ವಿಶ್ವಾಸವನ್ನು ಹೊಂದಿದ್ದೀವಿ, ಹಾಗೆ ನಿಷ್ಕಲ್ಮಶಾಭಾವದ ಭಕ್ತಿಯಿಂದ ಅವರನ್ನು ಪೂಜಿಸಿ ಅರಿತಾ ಇದ್ದೀವಿ, ಆ ಪ್ರಯತ್ನವನ್ನು ನಾವು ಮಾಡ್ತಿದ್ದೀವಿ ಎಂದಾಗ ಸ್ವಲ್ಪ ತಾಳ್ಮೆಯಿಂದ ನಮ್ಮ ಸಮಸ್ಯೆಗಳಿಗೆ ಪರಿಹಾರಾರ್ಥವಾಗಿ ನಾವು ಸಮಯವನ್ನು ಕೊಡಲೇಬೇಕಾಗತ್ತೆ ಸ್ನೇಹಿತರೆ. ಅಂದರೆ ಬಾಬಾ ಹೇಳೋದು ಅದೇ, ತಾಳ್ಮೆ ಇರಲಿ, ಶ್ರದ್ಧೆ ಇರಲಿ, ಖಂಡಿತವಾಗಿಯೂ ನೀನು ನನ್ನ ಕಡೆ ಬಂದಿದೀಯಾ, ಆ ಏನೇ ಸಮಸ್ಯೆಗಳಿದ್ರೂ ಕೂಡ ನಾನು ಬಗೆಹರಿಸ್ತೀನಿ ಅಂತ ಹೇಳ್ತಾರೆ ಸ್ನೇಹಿತರೆ. ಬಾಬಾರವರ ಸ್ಪರ್ಶ ಮಾತ್ರದಿಂದ ಮತ್ತು ದರ್ಶನ ಮಾತ್ರದಿಂದ ಎಷ್ಟೋ ಹಳೆಯ ಕಾಯಿಲೆಗಳನ್ನು ಗುಣಪಡಿಸ್ತಾ ಇದ್ರು ಬಾಬಾರವರು. ಹಾಗಾಗಿ ನಾವು ಎಷ್ಟು ದೃಢವಾದ ವಿಶ್ವಾಸವನ್ನು ಇಡ್ತೀವೋ ಅದಕ್ಕೆ ತಕ್ಕದಾದ ಪ್ರತಿಫಲಗಳನ್ನೇ ನಾವು ಅನುಭವಿಸ್ತೀವಿ. ನಾವು ಗುರುವಿನತ್ತ ಮುಖ ಮಾಡಿ ನಮ್ಮ ಎಲ್ಲ ಸಮಸ್ಯೆಗಳನ್ನು ಹೇಳ್ಕೊಂಡು ಅಳ್ತಾ ಇದ್ದೀವಿ ಅಂದರೆ, ಪಶ್ಚಾತ್ತಾಪ ಪಟ್ಟು ನಾವು ಕಣ್ಣೀರಿಡ್ತಾ ಇದ್ದೀವಿ ಅಂದರೆ ಅಷ್ಟಕ್ಕೆ ಪ್ರಸನ್ನನಾಗಿ ಭವಸಾಗರದ ಹೊಡೆತದಿಂದ ಪಾರು ಮಾಡಬಲ್ಲ ಏಕೈಕ ಅಂದರೆ ಅದು ಗುರುಶಕ್ತಿ ಸ್ನೇಹಿತರೆ. ಬಾಬಾರವರು ತನ್ನನ್ನು ನಂಬಿದ ಮಕ್ಕಳನ್ನು ಶಿರಡಿಗೆ ಯಾವ ರೀತಿ ಕರೆಸ್ಕೊಳ್ತಿದ್ರು ಅಂದರೆ, ಗುಬ್ಬಿಯ ಕಾಲಿಗೆ ಹಗ್ಗವನ್ನು ಕಟ್ಟಿ ಹೇಗೆ ಅದು ನಮ್ಮ ಕೈಯಲ್ಲಿದ್ದ ಆ ಹಗ್ಗದ ತುದಿ ನಮ್ಮ ಕೈಯಲ್ಲಿದ್ದಾಗ ಹೇಗೆ ನಾವು ಯಾವ ಕಡೆ ಅದನ್ನು ಎಳಿತೀವೋ ಅದು ಆ ಕಡೆ ಬರುತ್ತಲ್ಲ, ಹಾಗೆ ನಮ್ಮ ಕಾಲಿಗೆ ಹಗ್ಗವನ್ನು ಕಟ್ಟಿ ಅವರು ತಮ್ಮತ್ತ ಸೆಳಿತಿದ್ರು ಸ್ನೇಹಿತರೆ. ಮುಂಬೈನ ವೆಂಕಟೇಶ್ವರ ಮುದ್ರಾಣಯದಲ್ಲಿ ನೌಕರಿ ಮಾಡ್ತಾ ಬಾಳದೋಣಿಯಲ್ಲಿ ಪಯಣಿಸ್ತಾ ಇದ್ದ ಗೃಹಸ್ಥ ಲಾಲಾ ಲಕ್ಷ್ಮೀಚಂದ್ರ ಅವರು ಅಲ್ಲಿಂದ ಇನ್ನಷ್ಟು ಹಾಯಾದ ಪಯಣಕ್ಕಾಗಿ ರೈಲ್ವೆ ವಿಭಾಗದಲ್ಲಿ ವೃತ್ತಿ ಹಿಡಿದ. ಅದು ಏಕೋ ತೃಪ್ತಿಯಾಗದೆ ಮೆಸರ್ಸ್ ರೈಲಿ ಬ್ರದರ್ಸ್ ಅಂಡ್ ಕಂಪ್ನಿಯಲ್ಲಿ ಗುಮಾಸ್ತನ ಸ್ಥಾನ ಅಲಂಕರಿಸ್ತಾರೆ. ಸಾವಿರದ ಒಂಬೈನೂರ ಹತ್ತರಲ್ಲಿ ಈತನ ಪುಣ್ಯದ ಬಿಂದಿಗೆ ಸಂಪೂರ್ಣವಾಗಿ ತುಂಬಿತ್ತು. ಏಕೆಂದರೆ ಬಾಬಾರವರ ಶುಭ ದರ್ಶನವಾಗ್ಬಿಡುತ್ತೆ ಈತನಿಗೆ. ಅದಕ್ಕೂ ಮೊದಲು ಅವನಿಗೊಂದು ವಿಚಿತ್ರ ಸ್ವಪ್ನವಾಗಿರುತ್ತೆ. ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳ ಆಸುಪಾಸಿನಲ್ಲಿ ಒಂದು ಬಿಳೀದ ಉದ್ದವಾದ ದಾಡಿ ಬಿಟ್ಟು ವೃದ್ಧನೊಬ್ಬನು ತೇಜೋಪುಂಜನಾಗಿ ಗಂಧವನ್ನು ಇಟ್ಕೊಂಡು ಹಣೆಯಲ್ಲಿ ಅವನ ಸುತ್ತ ಶಿಷ್ಯರಿರುವಂತೆ ಅವನು ಕನಸನ್ನು ಕಂಡಿರ್ತಾನೆ. ಇವರೆಲ್ಲ ಯಾರಿರ್ಬೋದು, ನನ್ನ ಕನಸಲ್ಲಿ ಯಾಕೆ ಬಂದಿರ್ಬೋದು ಅಂತ ಹೇಳಿ ಲಕ್ಷ್ಮೀಚಂದ್ ಅವರು ಯೋಚಿಸ್ತಾರೆ. ಆದರೆ ಅವರಿಗೆ ಯಾವುದಕ್ಕೂ ಉತ್ತರ ಸಿಗೋದಿಲ್ಲ. ಆ ಯೋಚನೆಯನ್ನು ಅಲ್ಲಿಗೆ ಕೈ ಬಿಡ್ತಾರೆ. ಲಕ್ಷ್ಮೀಚಂದ್ ಅವರು ಕೆಲ ದಿನಗಳ ನಂತರ ತನ್ನ ಸಂಗಡಿಗರಾದ ದತ್ತಾತ್ರೇಯ ಮಂಜುನಾಥ ಬಿಜೂರ್ ಎಂಬುವರ ಸ್ವಗೃಹದಲ್ಲಿ ಏರ್ಪಡಿಸಲಾಗಿರುತ್ತೆ ಕೀರ್ತನಾ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಬರ್ತಾರೆ. ಅಲ್ಲಿ ದಾಸ್ಕಣವರು ಕೀರ್ತನೆಗೆ ಮುನ್ನ ಸಾಯಿಬಾಬಾರವರ ಒಂದು ಭಾವಚಿತ್ರ ಇಟ್ಟು ಅದಕ್ಕೆ ಹೂಗಳನ್ನು ಅರ್ಪಿಸಿ ಅವರಿಗೆ ನಮಸ್ಕರಿಸಿ ನಂತರ ಕೀರ್ತನೆಯನ್ನು ಮಾಡುವ ಅಭ್ಯಾಸವನ್ನು ಇಟ್ಕೊಂಡಿರ್ತಾರೆ. ಅದೇ ರೀತಿ ಮಾಡ್ತಾ ಇರ್ತಾರೆ. ಮುಂದಿನ ಸಾಲಿನಲ್ಲಿ ಬಂದು ಕುಳಿತ ಲಕ್ಷ್ಮೀಚಂದ್ರ ಅವರಿಗೆ ಲಕ್ಷ್ಮೀಚಂದ್ರ ಅವರು ಒಮ್ಮೆಲೆ ಬೆಚ್ಚಿ ಬಿದ್ದುಬಿಡ್ತಾರೆ. ಯಾಕಂದರೆ ಸ್ವಲ್ಪ ದಿನಗಳ ಹಿಂದೆ ಅವ್ರ ಕನಸಲ್ಲಿ ಏನು ಬಂದಿದ್ರಲ್ಲ ಆ ವಯೋವೃದ್ಧರು ಆ ಫೋಟೋದಲ್ಲಿರೋರು ಇಬ್ಬರು ಒಂದೇ ಆಗಿದಾರಲ್ಲ, ಇದು ಹೇಗೆ ಸಾಧ್ಯ ಅಂತ ಹೇಳಿ ಅವನಿಗೆ ತುಂಬ ಆಶ್ಚರ್ಯ ಆಗ್ಬಿಡುತ್ತೆ. ಹಾಗೆ ಅವನು ಕೀರ್ತನೆ ಕೇಳ್ತಾ ಕೇಳ್ತಾ, ಇಂಥ ಮಹಾಪುರುಷರ ದರ್ಶನ ನನಗೆ, ಇಂತಹ ಮಹಾಪುರುಷರು ನನ್ನ ಕನಸಲ್ಲಿ ಬಂದ್ರ ಅಂತೇಳಿ ಅವ್ನು ತುಂಬ ಆಶ್ಚರ್ಯಚಕಿತನಾಗ್ಬಿಡ್ತಾನೆ. ಅಷ್ಟೊಂದು ಪುಣ್ಯವಂತನ ಅಂತನೂ ತನ್ನಿಂದ ತನ್ನನ್ನು ತಾನೇ ಪ್ರಶ್ನೆ ಮಾಡ್ಕೊಳ್ತಾನೆ. ಕಣವರು ಮಾಡ್ತಾ ಇದ್ದ ಕೀರ್ತನೆ ಕೇಳಿ ನೇರವಾಗಿ ಅವರ ಹೃದಯಕ್ಕೆ ತಲುಪಿಡುತ್ತೆ, ಪರವಶತೆಯನ್ನು ಸೃಷ್ಟಿಸಿಬಿಡುತ್ತೆ. ಅನ್ ಶಿರಡಿಯ ಯಾತ್ರೆಯ ಸಂಕಲ್ಪ ಅಲ್ಲಿಯೇ ಕೈಗೊಳ್ಬಿಡ್ತಾರೆ. ಶಿರಡಿಗೆ ನಾನು ಒಮ್ಮೆ ಹೋಗಲೇಬೇಕು ಅಂತ ಹೇಳಿ ಆ ಕ್ಷಣದಲ್ಲಿ ಆ ಜಾಗದಲ್ಲೇ ಸಂಕಲ್ಪ ಮಾಡಿಬಿಡ್ತಾರೆ ಲಕ್ಷ್ಮೀಚಂದ್ರ ಅವರು. ಹೇಳ್ತಾರಲ್ಲ, ನಮ್ಮಲ್ಲಿ ಸತ್ ಸಂಕಲ್ಪ ಒಂದಿದ್ರೆ, ನಾನು ಹೋಗಲೇಬೇಕು ಅನ್ನೋ ಹಂಬಲ ಇದ್ದರೆ, ನಾ ಗುರುವನ್ನು ಕಾಣಲೇಬೇಕು, ಒಮ್ಮೆ ಆದರೂ ಅವರ ದರ್ಶನವನ್ನು ಮಾಡಲೇಬೇಕು ಅಂತ ಹೇಳಿ ನಾವು ದಿನನಿತ್ಯ ಏನು ಪರಿಪರಿಯಾಗಿ ಹಂಬಲಿಸ್ತೀವಲ್ಲ, ಅದು ಒಂದಲ್ಲ ಒಂದು ದಿನ ಕೈಗೂಡುತ್ತೆ ಅನ್ನೋದಕ್ಕೆ ಬಾಬಾರವರೇ ಅದಕ್ಕೆ ಅವಕಾಶ ಮಾಡಿಕೊಟ್ಟು ಕರ್ಸ್ಕೊಳ್ತಾರೆ ಅನ್ನೋದಕ್ಕೆ ತನ್ನ ಭಕ್ತರ ಆತುರತೆಯನ್ನು, ಕಾತುರತೆಯನ್ನು, ನನ್ನನ್ನು ಕಾಣಬೇಕು ಅನ್ನೋ ಹಂಬಲವನ್ನು ಅವರು ಅಲ್ಲಿಂದಲೇ ಗಮನಿಸ್ತಾ ಇರ್ತಾರೆ. ಹಾಗಾಗಿ ಅವರು ಅದಕ್ಕೆ ಸರಿಯಾದ ಸಿದ್ಧತೆಗಳನ್ನು ಮಾಡಿ ತನ್ನ ಹತ್ರ ತನ್ನ ಬಳಿಗೆ ಕರ್ಸ್ಕೊಂಡೇ ಕರ್ಸ್ಕೊಳ್ತಾರೆ ಸ್ನೇಹಿತರೆ. ಅದೇ ಥರ ಇಲ್ಲಿ ಕೂಡ ಆಗಿದ್ದು. ಯಾವ ರೀತಿ ಒಂದು ನಿಷ್ಕಲ್ಮಶ ಭಾವದಿಂದ ಪ್ರಯತ್ನ ಪಡ್ತೀವೋ, ಆಸೆ ಇಟ್ಕೊಂಡಿರ್ತೀವೋ, ಸ್ವಾರ್ಥರಹಿತನಾಗಿ ಹೃದಯ ಶುದ್ಧಿ ಇದ್ದವನಿಗೆ ಸ ಎಲ್ಲವೂ ಒಳಿತಾಗ್ತದೆ ಅನ್ನೋದಕ್ಕೆ ಈ ಲಕ್ಷ್ಮೀಚಂದ್ ಅವರು ಸಾಕ್ಷಿಯಾಗಿದ್ದರು. ಅವರ್ತನೆಯನ್ನು ಕೇಳಿ ಮನಸ್ಸಿನಲ್ಲೇ ಒಂಥರ ಸಂತೋಷ ಪಟ್ಕೊಂಡು, ನಾನು ಯಾವಾಗ ಶಿರಡಿಗೆ ಹೋಗ್ತೀನಿ, ಬಾಬಾರವರೇ ನನ್ನ ಕನಸಲ್ಲಿ ಬಂದಿದ್ದು, ನನಗೆ ಅವರು ನಾನು ಯಾವ ಜನ್ಮದ ಪುಣ್ಯ ಮಾಡಿದ್ನೋ ಏನೋ, ನಾನು ಹೋಗಲೇಬೇಕು ಅಂತ ಹೇಳಿ ಮನೆಗೆ ಬರ್ತಾರೆ. ಅದೇ ಒಂದು ಆಲೋಚನೆಯಲ್ಲಿ ಮನೆಗೆ ಬಂದ ಅವರಿಗೆ ಅವತ್ತೇ ರಾತ್ರಿ ಅವರು ಶಿರಡಿಗೆ ಹೋಗ್ತಾರೆ ಅಂತ ಕನಸು ಮನಸ್ಸಿನಲ್ಲೂ ಅವ್ರು ಅಂದ್ಕೊಂಡಿರಲ್ಲ ಸ್ನೇಹಿತರೆ. ಹಾಗೆ ಮನೆಗೆ ಹೋದವರು ಮನೆಗೆ ಹೋಗಿರ್ತಾರೆ. ಆ ನಂತರ ಇದ್ದಕ್ಕಿದ್ದ ಹಾಗೆ ಯಾರೋ ಬಾಗಿಲು ಬಡಿದ ಶಬ್ದವನ್ನು ಆಲಿಸಿ ಬಂದು ಬಾಗಿಲು ತೆಗೆದು ನೋಡಿದಾಗ ಶಂಕರರು ನಿಂತಿರ್ತಾರೆ. ಅವ್ರ ಸ್ನೇಹಿತ ಶಂಕರರು ಬಾಗಿಲಿನಲ್ಲಿ ನಿಂತಿರ್ತಾರೆ. ನಾವೆಲ್ಲರೂ ಇವತ್ತು ಶಿರಡಿಗೆ ಹೋಗ್ತಾ ಇದ್ದೀವಿ, ಇವಾಗಲೇ ಹೋಗ್ತಾ ಇದ್ದೀವಿ, ಎಲ್ಲರೂ ಇದ್ದಕ್ಕಿದ್ದ ಹಾಗೆ ಹೊರಟಿದ್ದೀವಿ, ನಮ್ಮೊಂದಿಗೆ ಬರುವ ಮನಸ್ಸಿದ್ರೆ ಬೇಗ ಹೊರಟು ಬಾ ಅಂತ ಹೇಳಿ ಅವನನ್ನು ಕರೆದು ಬಿಡ್ತಾರೆ. ಲಕ್ಷ್ಮೀಚಂದ್ರ ಅವರಿಗೆ ಒಂದೇ ಸರಿ ಒಂದು ಶ್ರಮವಿಲ್ಲದೆ ಅನಾಮತ್ತಾಗಿ ಸ್ವರ್ಗದ ಬಾಗಿಲಿಗೆ ತಂದು ಒಳದೂಡಿದಂತಾಗತ್ತೆ ಅವರಿಗೆ. ಕೈಯಲ್ಲಿದ್ದ ರೊಟ್ಟಿ ಜಾರಿ ತುಪ್ಪದ ತುಪ್ಪದ ಬಟ್ಟಲಿಗೆ ಬಿದ್ದ ಹಾಗೆ ಆಗ್ಬಿಡುತ್ತೆ ಅವರಿಗೆ. ಆದರೆ ಮನಸ್ಸಿನ ಆತುರತೆಗೆ ಜೇಬು ಸಹಕರಿಸಬೇಕಲ್ಲ. ಆದರೂ ಕೂಡ ಲಘು ಬಗನೆ ಬಟ್ಟೆ ಬರೀ ಚೀಲಕ್ಕೆ ತುರ್ಕೊಳ್ತಾರೆ. ಮಾರ್ವಾಡಿ ಒಬ್ಬನ ಹತ್ರ ಹೋಗ್ತಾರೆ, ಹದಿನೈದು ರೂಪಾಯಿ ಸಾಲ ಕೇಳ್ತಾರೆ, ತಗೊಳ್ತಾರೆ, ಶಿರಡಿಗೆ ನಡೆದೇ ಬಿಡ್ತಾರೆ. ಎಲ್ಲ ಕ್ಷಣಾರ್ಧದಲ್ಲೇ ಮಿಂಚು ಸುಳಿದ ಹಾಗೆ ಆಗ್ಬಿಡತ್ತೆ. ಉಗಿ ಬಂಡಿಯಲ್ಲಿದ್ದ ಯಾತ್ರಿಕರು ಭಜನೆ ಹಾಡ್ತಾರೆ, ಯಾತ್ರಿಕರು ಸಾಯಿ ಭಜನೆಯನ್ನು ಹಾಡ್ತಾ ಇರ್ತಾರೆ. ಹಾಗೆ ಚಂದ ತಾಳ ಕುಟ್ಟುತ್ತಾ ಇವರೂ ಕೂಡ ಲಕ್ಷ್ಮೀಚಂದ್ರವರು ಕೂಡ ಅವ್ರ ಜೊತೆ ಧ್ವನಿಗೂಡಿಸ್ತಾರೆ. ಹಾಗೆ ನಾಲ್ಕು ಜನ ಶಿರಡಿಯ ಸಮೀಪದಲ್ಲಿದ್ದ ತಮ್ಮ ತಮ್ಮ ಮನೆಗಳಿಗೆ ಹಿಂತಿರುಗ್ತಾ ಇರೋರು ಅನ್ನೋದು ಗೊತ್ತಾಗತ್ತೆ. ಆಗ ಇವರು ನಿಧಾನಕ್ಕೆ ಮಾತನಾಡಲಿಕ್ಕೆ ಶುರು ಮಾಡ್ತಾರೆ. ಇನ್ನು ಶಿರಡಿಯ ಸಾಯಿನಾಥರು ಬಹಳ ಮಹಿಮಾನ್ವಿತರಂತೆ, ಹೌದೇ, ನೀವು ನೋಡಿದ್ದೀರಾ ಅವರನ್ನ, ನಿಮಗೆ ಏನನ್ಸುತ್ತೆ ಅವ್ರ ಬಗ್ಗೆ? ಆಗ ಅವ್ರ ನಾಲ್ಕು ಜನರಲ್ಲಿ ಒಂದು ಚೂರು ಕೊಂಚವೂ ಕ್ಷಣವೂ ತೆಗೆದುಕೊಳ್ಳದೆ ಅವರೊಬ್ಬರು ಸತ್ಪುರುಷರು, ಮಹಾಪುರುಷರು, ದೈವ ಪುರುಷರು ಅಂತ ಹೇಳಿ ಹೇಳ್ಬಿಡ್ತಾರೆ. ಅನೇಕ ವರ್ಷಗಳಿಂದ ಅವರು ಅಲ್ಲೇ ವಾಸವಾಗಿದ್ದಾರೆ. ಅಂದಿನಿಂದಲೂ ನಾವು ಕಾಣುತ್ತಲೇ ಇದ್ದೀವಿ ಅವರನ್ನು. ಕೃಪಾ ಸಿಂಧು ಅವರು, ನಮ್ಮಂತಹ ಬಡವರ ಬಂಧು ಅವರು, ದಯಾಮೂರ್ತಿ. ಎಷ್ಟೋ ಜನ್ಮಗಳ ಪುಣ್ಯ ಪ್ರಭಾವದಿಂದ ನಮಗೆ ಅವರು ನಮ್ಮ ಬಳಿಯಲ್ಲಿ ಅವರು ಬಂದಿದ್ದಾರೆ, ಅದು ನಮ್ಮ ಪ್ರಾರಬ್ಧ ಪುಣ್ಯ ಅಂತ ಹೇಳಿ ಅವರು ಹೇಳ್ತಾರೆ. ಬಡವರ ಬಂಧು, ದಯಾಮೂರ್ತಿ, ಎಷ್ಟೋ ಜನ್ಮಗಳ ಪುಣ್ಯ ಪ್ರಭಾವದಿಂದ ನಾವು ಅವರ ಬಳಿಯಲ್ಲಿರುವಂತಾಗಿದೆ, ಅವರ ದರ್ಶನ ಭಾಗ್ಯ ದೊರೆಯುವಂತಾಗಿದೆ. ಬಹುಶಃ ಇದಕ್ಕಿಂತ ದೊಡ್ಡದಾದ ಅದೃಷ್ಟ ಇನ್ಯಾವುದೂ ಇಲ್ಲ. ಅದಿದ್ದರೂ ನಮಗೆ ಬೇಡ, ಅವರೊಬ್ಬರೇ ಸಾಕು, ಅವರೇ ಬೇಕು. ಲಕ್ಷ್ಮೀಚಂದ್ರಿಗೆ ಇನ್ನಷ್ಟು ಆನಂದ ಹೆಚ್ಚಾಗ್ಬಿಡುತ್ತೆ ಇದನ್ನೆಲ್ಲ ಅವ್ರ ಬಾಯಲ್ಲಿ ಕೇಳಿ. ತನ್ನ ಎಣಿಕೆ ಸುಳ್ಳಲ್ಲ, ಬಾಬಾರವರಿಗೆ ಒಳ್ಳೆಯ ಸೀಬೆ ಹಣ್ಣುಗಳನ್ನ ಕೋಪರ್ಗಾವ್ನಲ್ಲಿ ನಾನು ಅವರಿಗೆ ಅವರಿಗಾಗಿ ಸೀಬೆ ಹಣ್ಣುಗಳನ್ನ ತೆಗೆದುಕೊಂಡು ಹೋಗಲೇಬೇಕು ಅಂತ ಹೇಳಿ ಅವನು ಅನ್ಕೊಳ್ತಾನೆ. ಹಾಗೆ ರೈಲಲ್ಲಿ ಕುಳಿತಾಗ ಅವನು ಆ ಕಡೆ ಈ ಕಡೆ ನೋಡ್ತಾ ನೋಡ್ತಾ ಪ್ರಕೃತಿಯ ಸೊಬಗನ್ನ ನೋಡ್ತಾ ನೋಡ್ತಾ ಬಾಬಾರವರನ್ನ ನೋಡುವ ಒಂದು ಕನಸನ್ನೇ ಕಾಣ್ತಾ ಕಾಣ್ತಾ ಸೀಬೆ ಹಣ್ಣನ್ನ ಖರೀದಿ ಮಾಡೋದು ಮರ್ತ್ ಬಿಡ್ತಾನೆ. ನಂತರ ಅವನಿಗೆ ತಕ್ಷಣ ನೆನಪಾಗತ್ತೆ, ಅಯ್ಯೋ ತಪ್ಪಾಗೋಯ್ತು ನನ್ನಿಂದ, ಅಯ್ಯೋ ನನ್ನಿಂದ ಎಂತ ತಪ್ಪಾಗೋಯ್ತು, ನಾನು ಅತ್ತಿತ್ತ ನೋಡುವಷ್ಟರಲ್ಲಿ ನಾನು ಕುಳಿತಿದ್ದ ಟಾಂಗಾದವನು ಬೇಗ ಬಂದ್ಬಿಟ್ಟಿದ್ದಾನಲ್ಲ, ನಾನು ಹಣ್ಣು ತೆಗೆದುಕೊಳ್ಳೋಕೆ ಸಾಧ್ಯನೇ ಆಗ್ಲಿಲ್ಲ ಅಂತ ಹೇಳಿ ಅವನು ಅನ್ಕೊಳ್ತಾನೆ. ಟಾಂಗ ಮುಂದೆ ಹೋಗ್ತಾ ಇದ್ದಾಗ ಒಬ್ಬ ಮುದುಕಿ ತನ್ನ ತಲೆಯ ಮೇಲೆ ಒಂದು ಬುಟ್ಟಿಯನ್ನ ಇಟ್ಕೊಂಡು ಓಡಿ ಓಡಿ ಬರ್ತಾಳೆ. ಸ್ವಲ್ಪ ನಿಲ್ಸಿ, ಸ್ವಲ್ಪ ನಿಲ್ಸಿ, ನಾನು ಕೂಡ ಬರ್ತೀನಿ ಅಂತ ಹೇಳಿ ಅವಳು ಅಂತಾಳೆ. ಆಗ ಟಾಂಗದವನು ಸಹ ಗಾಡಿಯನ್ನ ನಿಲ್ಲಿಸ್ತಾನೆ. ಆಗ ಆ ಬುಟ್ಟಿಯಲ್ಲಿ ಇರುವ ಹಣ್ಣುಗಳನ್ನ, ಸೀಬೆ ಹಣ್ಣುಗಳನ್ನ ತುಂಬಾ ಚೆನ್ನಾಗಿರ್ತವೆ. ಆ ಹಣ್ಣುಗಳನ್ನ ನೋಡಿ ಲಕ್ಷ್ಮೀ ಚಂದ ಅವರಿಗೆ ತುಂಬಾ ಖುಷಿ ಆಗತ್ತೆ. ಅವರು ಕೂಡ ತುಂಬಾ ಹಣ್ಣುಗಳನ್ನ ಅದರಲ್ಲಿ ಆರಿಸ್ಕೊಳ್ತಾರೆ. ಹಾಗೆ ಮಾತಾಡ್ತಾ ಮಾತಾಡ್ತಾ ಹೋಗ್ತಾ ಇರ್ಬೇಕಾದ್ರೆ ಆ ಮುದುಕಿ ಹೇಳ್ತಾಳೆ, ನೀವು ಎಲ್ಲಿಗೆ ಹೊರಟಿದ್ದೀರಿ? ನಾನು ಶಿರಡಿಗೆ ಹೋಗ್ತಾ ಇದ್ದೇನೆ. ಅಯ್ಯೋ, ಹಾಗಾದ್ರೆ ಈ ಉಳಿದ ಹಣ್ಣುಗಳನ್ನು ಸಹ ನೀವು ತೆಗೆದುಕೊಂಡು ಬಾಬಾರವರಿಗೆ ನನ್ನ ಪರವಾಗಿ ಅರ್ಪಿಸಿ ಬಿಡ್ರಿ ಅಂತ ಹೇಳಿ ಅವಳು ಉಳಿದ ಹಣ್ಣುಗಳನ್ನೆಲ್ಲ ಅವರಿಗೆ ಕೊಟ್ಟು ಅದರಿಂದ ಇಳಿದವಳೆ ಕ್ಷಣದಲ್ಲೇ ಕಣ್ಮರೆಯಾಗ್ಬಿಡ್ತಾಳೆ. ಚಂದ್ರ ಅವರಿಗೆ ಪ್ರಯಾಣದ ಪ್ರಾರಂಭದಿಂದಲೂ ಬರೀ ವಿಸ್ಮಯವೇ. ಕನಸು ಕಂಡಂತೆ ಕೀರ್ತನೆ ಕೇಳಿದ ಬಗೆ, ಹಾಗೆ ಗೆಳೆಯ ಬಂದು ಶಿರಡಿಗೆ ಬರ್ತೀಯಾ ಅಂತ ಹೇಳಿ ಕರೆದಿದ್ದ ಬಗೆ, ನಾನು ರೈಲಲ್ಲಿ ಬರ್ಬೇಕಾದ್ರೆ ನೆನ್ಪು ಮಾಡ್ಕೊಂಡಿದ್ದೆ ಸೀಬೆ ಹಣ್ಣನ್ನ ಖರೀದಿ ಮಾಡ್ಕೊಳ್ಳು ಮಾಡ್ಕೊಳ್ಳೋದನ್ನ, ಅದು ಮರ್ತಿದ್ದು. ಹಾಗೆ ಅಯ್ಯೋ ನಾನು ತಪ್ಪು ಮಾಡ್ಬಿಟ್ನಲ್ಲ, ಮರ್ತೋಗ್ಬಿಡ್ತಲ್ಲ ಅಂತ ಅಂದ್ಕೊಂಡಾಗ ಆ ಅಜ್ಜಿ ಬಂದು ನನಗೆ ಸೀಬೆ ಹಣ್ಣನ್ನ ಕೊಟ್ಟಿದ್ದು, ಇದೆಲ್ಲವೂ ಅಂತ ವಿಸ್ಮಯ ಅಂತ ಅನಿಸ್ಲಿಕ್ಕೆ ಶುರು ಆಗ್ಬಿಡುತ್ತೆ. ಎಲ್ಲ ಬಾಬಾರವರದ್ದೇ ಆಟ ಅಂತ ಹೇಳಿ ಅವನು ಅನ್ಕೊಳ್ತಾನೆ. ಗೆಳೆಯನಲ್ಲಿ ಒಂದೂ ಬಿಡದೆ ಹೇಳ್ಕೊಳ್ತಾನೆ ಲಕ್ಷ್ಮೀಚಂದ್ ಅವರು. ಬಹುಶಃ ಹಣ್ಣು ಮಾರುತ್ತಿದ್ದ ಮುದುಕಿಗೂ ತನ್ನ ಕನಸಿನಲ್ಲಿ ಬಂದ ವೃದ್ಧನಿಗೂ ಸಂಬಂಧವಿತ್ತೇನೋ, ಅವಳಿಗೂ ಹೀಗೆ ಕನಸಾಯ್ತೋ ಏನೋ, ಅದಕ್ಕೆ ಹಣ್ಣು ತಂದಿದ್ದಾಳೆ. ಲಕ್ಷ್ಮೀ ಚಂದನನ ಯೋಚನೆ ಬಂಡಿ ರಸ್ತೆಯನ್ನು ಬಿಟ್ಟು ಗಾಳಿಯಲ್ಲೇ ಸಾಕ್ತಾ ಇತ್ತು. ಇದೇ ರೀತಿ ಆಲೋಚನೆಗಳೊಂದಿಗೆ ಶಿರಡಿ ಸಮೀಪ ಬಂದಾಗ ಲಕ್ಷ್ಮೀ ಚಂದನಿಗೆ ದೂರದಲ್ಲೇ ತಂಗಾಳಿಯಲ್ಲಿ ಬೆರೆತು ಗರ್ವದಿಂದ ಹಾರಾಡುತ್ತಿರುವ ಕೇಸರಿ ಧ್ವಜಗಳು ವಿಜಯ ಪತಾಕೆಯಂತು ಭಾಸವಾಯಿತು. ಆಹಾ, ಮನಮೋಹಕವಾಗಿವೆ. ಲಕ್ಷ್ಮೀಚಂದನ ಕೈ ಜೋಡಿಯಾಗಿ ಧ್ವಜಕ್ಕೆ ನಮಿಸ್ತವೆ. ಹರಿವಾಣದಲ್ಲಿ ಪೂಜಾ ಸಾಮಗ್ರಿ ಜೋಡಿಸಿಕೊಂಡು ಬಂದ ಲಕ್ಷ್ಮೀಚಂದನ ಜನ್ಮ ಸಾರ್ಥಕವಾಗ್ಬಿಡುತ್ತೆ. ಯಥಾವತ್ ಸಾಯಿ ಪೂರ್ಣಚಂದ್ರರು. ತಾರೆಗಳೆಲ್ಲ ಅಂಬರದ ಮೇಲಿಂದಿಳಿದು ತಮ್ಮ ಪ್ರಭು ಚಂದ್ರನಿಗೆ ಪ್ರಣಾಮಗಳನ್ನು ಸಲ್ಲಿಸಲು ನಿಂತಿವೆ. ಭಕ್ತಗಣ ಹಾಗೆ ಭಾಸವಾಗ್ತಾ ಇತ್ತು ಲಕ್ಷ್ಮೀಚಂದ್ರವರಿಗೆ. ಫಲ ಪುಷ್ಪಗಳನ್ನ ಬಾಬಾರವರ ಪಾದಗಳಿಗೆ ಇಟ್ಟು ಅವರು ನಮಸ್ಕರಿಸಿದ್ರು. ಅವರ ಪಾದಗಳನ್ನ ಸ್ಪರ್ಶ ಮಾಡಿದ ತಕ್ಷಣವೇ ಕೈಗಳನ್ನು ತೆಗಿಲಿಕ್ಕೆ ಇಷ್ಟ ಆಗ್ತಾ ಇಲ್ಲ. ಹೂವಿನ ಎದೆಯಲ್ಲಡಗಿದ ಮಕರದಂತೆ ಸಾಯಿಯಲ್ಲೇ ತನ್ಮಯನಾಗಿ ಆ ಪಾದಗಳನ್ನು ಬಿಡ್ಲಿಕ್ಕೆ ರೆಡಿ ಇಲ್ಲ.
ಬಿಡ್ಲಿಕ್ಕೆ ಅವ್ರಿಗೆ ಆಗ್ತಾ ಇಲ್ಲ. ಅಷ್ಟು ಅವರಲ್ಲಿ ಭಕ್ತಿಯನ್ನ ಅವರಲ್ಲಿ ತಲ್ಲೀನರಾಗಿರ್ತಾರೆ. ಆಗ ಬಾಬಾರವರು ಲಕ್ಷ್ಮೀಚಂದನನ್ನ ಲೇವಡಿ ಮಾಡ್ತಾರೆ. ಆಹಾ, ಸೋಗು ಕಂಡಿಯ ಇವನದು ಆಷಾಢಭೂತಿ, ರಸ್ತೆಯುದ್ದಕ್ಕೂ ಭಜನೆ ಹಾಡಿಕೊಂಡು ಬರ್ತಾನೆ. ಭಜನೆಯ ಮಧ್ಯೆಯೂ ಇವನಿಗೊಂದು ಅನುಮಾನ ಪುಟಿದೇಳತ್ತೆ. ಅದರೊಟ್ಟಿಗೆ ತನಿಖೆ ಬೇರೆ. ಇನ್ನೊಬ್ಬರಲ್ಲಿ ಕೇಳಿ ತಿಳಿದುಕೊಂಡೇನಾಗಬೇಕು ನಿನಗೆ? ವಿಶ್ವಾಸವಿದ್ದಲ್ಲಿ ವಿಕಾರಗಳೇಕೋ ಬೇಕು. ನಿನಗೇನು ಕನಸು ಬಿತ್ತಲ್ಲ, ಅದರಲ್ಲೂ ಯಾರ್ದಾರು ಕೈವಾಡ ಇದೆಯೇನೋ ವಿಚಾರಿಸಪ್ಪ ಮಹಾನುಭಾವ. ಮಾರ್ವಾಡಿಯಿಂದ ಸಾಲ ಪಡೆದು ಬರುವ ಅವಸರವೇನಿತ್ತು? ಆದದ್ದಾಯ್ತು, ಸಮಾಧಾನವಾಯ್ತೇ ಮನಸ್ಸಿಗೆ? ದ್ವಂದ್ವಗಳೆಲ್ಲ ದೂರವಾದ್ವೆ. ಲಕ್ಷ್ಮೀಚಂದನಿಗೆ ಯಾರೋ ಮೇಲಿಂದೆತ್ತಿ ಕುಕ್ಕಿದಂತಾಯಿತು. ಸಾಯಿ ಹೇಳಿದ ಒಂದೇ ಒಂದು ಶಬ್ದದಲ್ಲೂ ಅದು ಸುಳ್ಳಿರ್ಲಿಲ್ಲ. ಲಕ್ಷ್ಮೀಚಂದ್ ತನ್ನ ಮೂರ್ಖ ವರ್ತನೆಗೆ ನಾಚುತ್ತಾನೆ. ಸಾಯಿಗೆ ಗೊತ್ತಿರದ ಒಂದೇ ಒಂದು ಚಿಕ್ಕ ಸಂಗತಿಯೂ ಇಲ್ಲ. ಇಂತಹ ಸದ್ಗುರುವಿನ ಬಗ್ಗೆ ಬಗ್ಗೆ ನಾನು ಅನುಮಾನ ಪಟ್ಟು ವಿಚಾರಿಸ್ಬಿಟ್ನಲ್ಲ, ಅಪಚಾರ ಮಾಡಿದೆ ನಾನು ಅಂತ ಹೇಳಿ ತನ್ನ ಕೆನ್ನೆಯ ಮೇಲೆ ತಾನೇ ಹೊಡೆದುಕೊಳ್ತಾನೆ. ಸಾಯಿ ಬಾಬಾರವರ ಪಾದಗಳಿಗೆ ಮತ್ತೊಮ್ಮೆ ಎರಗಿ ಅವರ ಆಶೀರ್ವಾದವನ್ನು ಪಡೆದುಕೊಳ್ತಾನೆ. ಸಾಯಿ ಚಂದ್ಗೆ ಆಶೀರ್ವದಿಸುತ್ತಾರೆ. ಜೊತೆಗೆ ಅವರ ಮಾತುಗಳಲ್ಲಡಗಿದ ಇನ್ನೊಂದು ಸತ್ಯ ಎಲ್ಲರ ಗಮನಕ್ಕೂ ಬಂತು. ತೀರ್ಥಯಾತ್ರೆಗೋ ಅಥವಾ ಅವರದೇ ದರ್ಶನಕ್ಕಾದರೂ ಆದರೂ ಯಾರೂ ಸಾಲ ಸೋಲ ಮಾಡಿ ಬಂದು ದರ್ಶಿಸಬೇಕಾಗಿಲ್ಲ ಎಂಬುದೇ ಆ ಸತ್ಯ. ಸಾಯಿ ಸರ್ವಜ್ಞ, ಸಾಯಿ ಮಹಾ ಇಂಗಿತಜ್ಞ. ಹೊತ್ತು ಮಧ್ಯಾಹ್ನವಾಯಿತು. ಊಟದ ಪಂಕ್ತಿಯಲ್ಲಿ ಕುಳಿತ ಲಕ್ಷ್ಮೀಚಂದವರಿಗೆ ಕೈಗಳಿಗೆ ಪ್ರಸಾದವೆಂದು ಬಿಸಿ ಉಪ್ಪಿಟ್ಟಿನ ಮುದ್ದೆ ಹಾಕ್ತಾರೆ. ಯಾರೋ ಗಮಗಮಿಸುವಾದ ರುಚಿಕಟ್ಟಾದ ಉಪ್ಪಿಟ್ಟು
ಮಾಡಿ ಬಾಬಾನಿಗೆ ಪ್ರಸಾದವೆಂದು ತಂದಿದ್ದರು.
ಅಮೃತ ಸಮಾನವೆನಿಸ್ತು ಲಕ್ಷ್ಮೀಚಂದ್ರವರಿಗೆ. ಅದನ್ನು ತಿಂದು ಇನ್ನಷ್ಟು ತಿನ್ನಬೇಕು ಅಂತ ಹೇಳಿ ಆಸೆಯೂ ಆಯಿತು. ಮರುದಿನವೂ ಅಂತಹ ಉಪ್ಪಿಟ್ಟು ಸಿಕ್ಕರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಳ್ತಾರೆ. ಪ್ರಯೋಜನವಾಗಲಿಲ್ಲ. ಉಪ್ಪಿಟ್ಟು ನೆನೆದೊಡನೆ ಬಾಯಲ್ಲಿ ನೀರು ಬರುವಂತಾದರೂ ಉಪ್ಪಿಟ್ಟು ಸಿಗಲ್ಲ. ಆರನೆಯ ದಿನ ಲಕ್ಷ್ಮೀಚಂದ ಅಲ್ಲಿದ್ದಂತೆಯೇ ಜೋಗ್ ಬಂದು ಸಾಯಿಯವರಲ್ಲಿ ನೈವೇದ್ಯಕ್ಕಾಗಿ ಇಂದು ಏನನ್ನು ಮಾಡಬೇಕು ಬಾಬಾ ಅಂತೇಳಿ ವಿನಮ್ರವಾಗಿ ಕೇಳಿದಾಗ ತಡ ಮಾಡದೆ ಸಾಯಿ ಉಪ್ಪಿಟ್ಟು ಮಾಡು ಎನ್ನುತ್ತಾರೆ. ಅಂದು ದೊಡ್ಡ ಕಡಾಯಿಯಲ್ಲಿ ಉಪ್ಪಿಟ್ಟನ್ನು ತುಂಬಿ ತರುತ್ತಾರೆ ಭಕ್ತರು. ಲಕ್ಷ್ಮೀಚಂದನಿಗಂತೂ ಅಂದು ಎಲ್ಲಿಲ್ಲದ ಹಸಿವು, ಜೊತೆಗೆ ಯಾವಾಗಲೂ ಸಣ್ಣಗೆ ಕಾಡುತ್ತಿದ್ದ ಬೆನ್ನು ನೋವು ಅಂದು ನರಳುವಂತೆ ಮಾಡಿತ್ತು. ಹಸಿವಿಗೂ ನೋವಿಗೂ ಆ ಉಪ್ಪಿಟ್ಟೆ ಪರಿಹಾರ. ತಗೋ ಹೊಟ್ಟೆಗೆ ಆಹಾರ, ಜಡ್ಡಿಗೆ ಔಷಧಿ ತಿನ್ನು ಅಂತ ಹೇಳಿ ಬಾಬಾರವರು ಹೇಳಿದಾಗ ಲಕ್ಷ್ಮೀಚಂದ್ ಅವರು ಬೆರಗಾಗ್ಬಿಡ್ತಾರೆ. ತನ್ನ ನೋವು ಬಾಬಾರವರಿಗೆ ತಿಳಿದಿದೆ, ನನ್ನ ಆಸೆ ಬಾಬಾರವರಿಗೆ ತಿಳಿದಿದೆ. ಅಂದರೆ ನನ್ನ ನನಗೆ ನೋವು ಬರ್ತಾ ಇದೆ ಅಂತ ನಾನು ಅವ್ರಿಗೇನು ಹೇಳಲಿಲ್ಲ, ಯಾವಾಗಲೂ ಹೇಳಿಲ್ಲ. ಹಾಗೆ ನನಗೆ ಉಪ್ಪಿಟ್ಟು ತಿನ್ನುವ ಮನಸ್ಸೂ ಆಗಿತ್ತು ಅಂತಲೂ ನಾನು ಹೇಳಲಿಲ್ಲ. ಆದರೂ ಕೂಡ ನನಗೋಸ್ಕರನೇ ಉಪ್ಪಿಟ್ಟು ಮಾಡಿಸಿ ಆ ಉಪ್ಪಿಟ್ಟನ್ನು ತಿನ್ನು, ನಿನಗಿರುವ ನೋವು ದೂರವಾಗ್ತದೆ ಅಂತ ಹೇಳ್ತಾ ಇದ್ದಾರಲ್ಲ ನನ್ನ ಬಾಬಾ, ಎಷ್ಟು ಕರುಣಾಮಯಿ ಅಂತ ಹೇಳಿ ಅವನು ಸ್ತಬ್ಧನಾಗಿ ಆ ಉಪ್ಪಿಟ್ಟನ್ನು ಮನಃಪೂರ್ವಕವಾಗಿ ತಿಂತಾನೆ. ಹಸಿವು ಆಸೆ ಎರಡೂ ನೀಗ್ತು. ಹಾಗೆ ಅವರ ಬೆನ್ನಿನ ನೋವು ಕೂಡ ಸಂಪೂರ್ಣವಾಗಿ ವಾಸಿಯಾಯಿತು. ಚಾವಡಿಯ ಮೆರವಣಿಗೆ ಭವ್ಯ ದೃಶ್ಯವನ್ನು ಕಾಣುವ ಸೌಭಾಗ್ಯವೂ ಲಕ್ಷ್ಮೀಚಂದ್ರವರಿಗೆ ದೊರಕಿತು. ಏಕೋ ಬಾಬಾರವರು ಕೆಮ್ಮುತ್ತಿದ್ರು. ಗಂಟಲು ಗೊರ ಗೊರ ಶಬ್ದ ಮಾಡಿ ಒಳಗೆ ಕಫ ಕಟ್ಟಿರ್ಬೇಕು, ಅದಕ್ಕೆ ಬಾಬಾರವರು ಕೆಮ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ರು ಬಾಬಾರವರು ಆ ಮೆರವಣಿಗೆಯಲ್ಲಿ. ಸಾಕ್ಷಾತ್ ಸುಂದರಾಂಗ ಶ್ರೀಕೃಷ್ಣನಂತೆ ರಾಮನಂತೆ ಗೋಚರಿಸ್ತಾ ಇದ್ರು. ಬಹುಶಃ ಎಲ್ಲರಿಗೂ ಅಷ್ಟೇ ಚೆಲುವನಾಗಿ ಕಂಡಿರ್ಬೇಕು. ಆಗ್ಲೇ ಯಾರ್ದೋ ಕೆಟ್ಟ ಕಣ್ಣು ಇವರಿಗೆ ಬಿದ್ದಿದೆ. ಹಾಗಾಗಿ ಅದಕ್ಕೆ ಕೆಮ್ಮು, ಕಫ, ಸಂಕಟ ಯಾ ಉಂಟಾಗಿರ್ಬೇಕು ಇವರಿಗೆ. ಅಯ್ಯೋ ಬಾಬಾ, ನಿಮಗೆ ದೃಷ್ಟಿ ತಾಕಿದೆ ನಿಮಗೆ, ಮನದಲ್ಲೇ ತರ್ಕಿಸ್ತಾನೆ. ಹಾಗೆ ಕೈ ಎತ್ತಿ ದೃಷ್ಟಿಯನ್ನ ತೆಗಿತಾನೆ. ಮರುದಿನ ಮಸೀದಿಗೆ ಕಾಲಿಟ್ಟ ಲಕ್ಷ್ಮೀಚಂದ್ರವ್ರ ಕಡೆ ತಿರುಗಿದ ಬಾಬಾ ಶ್ಯಾಮನಲ್ಲಿ ಹೇಳ್ತಾರೆ, ಶ್ಯಾಮ, ನಿನ್ನೆಯಿಂದಲೂ ಈ ಕಫ ಕೆಮ್ಮು ಪೀಡಿಸುತ್ತಲೇ ಇದೆ. ಅದಕ್ಕೇನು ಕಾರಣ ಗೊತ್ತಾ ನಿನಗೆ? ನನಗೆ ನನಗೆ ಯಾರದೋ ಕೆಟ್ಟ ದೃಷ್ಟಿ ತಾಕಿದೆ, ಇಲ್ಲದಿದ್ದರೆ ಹೀಗಾಗುತ್ತಿತ್ತೆ. ಬಹಳ ಕೆಟ್ಟದ್ದು ಈ ಕೆಟ್ಟ ದೃಷ್ಟಿ. ಲಕ್ಷ್ಮೀಚಂದನ ಮನದಲ್ಲೆದ್ದ ತರ್ಕಗಳಿಗೆ ತಡೆ ಹಾಕಿದರು ಬಾಬಾ. ಲಕ್ಷ್ಮೀಚಂದ್ ಮತ್ತೆ ಪರಿತಪಿಸಿದ. ತಾನೇಕೆ ಬಾಬಾರವರನ್ನ ಸಾಮಾನ್ಯ ಮನುಷ್ಯನಂತ ಹೇಳಿ ತಿಳ್ಕೊಳ್ತಾ ಇದ್ದೀನಿ? ಆತ ಅಸಾಮಾನ್ಯ. ಅವರಿಗೆ ಜಗತ್ತಿನ ಆಗು ಹೋಗುಗಳನ್ನ ಎಲ್ಲವನ್ನ ನೋಡುವ ದೃಷ್ಟಿ ಇದೆ. ಯಾಕಂದ್ರೆ ಅವರೇ ಈ ಜಗತ್ತಿನ ದೃಷ್ಟಿಯಾಗಿದ್ದಾರೆ, ಕಣ್ಣಾಗಿದ್ದಾರೆ. ನಾನು ಯಾಕೆ ಅವರ ಅವ್ರ ಬಗ್ಗೆ ಅಲ್ಪನಂತೆ ಯೋಚಿಸ್ತಿದ್ದೀನಿ, ಏನೂ ಅರ್ಥ ಆಗೋದಿಲ್ಲ ಅಂತೇಳಿ ನನ್ನ ಮನಸ್ಸಲ್ಲೇ ಮಾತಾಡ್ತಾ ಇದ್ದೀನಲ್ಲಪ್ಪ, ಅವರಿಗೆಲ್ಲ ತಿಳಿತಾ ಇದೆ, ನಾನು ಯಾಕೆ ಅವರನ್ನ ಇನ್ನೂ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತೇಳಿ ಮನಸ್ಸಿನಲ್ಲೇ ಪರಿತಪಿಸ್ತಾನೆ. ಇಷ್ಟೆಲ್ಲ ಬಾಬಾರವರ ಪವಾಡಗಳನ್ನ ಕಣ್ಣೆದ್ರಿಗೂ ಕಂಡ್ರೂ ಕೂಡ ನಾನು ದಡ್ಡನಂತೆ ವರ್ತಿಸ್ತಿದ್ದೀನಲ್ಲ, ನನ್ನ ಬುದ್ಧಿಗೆ ಏನು ಮಂಕು ಹಿಡಿದಿದೆಯೋ ಏನೋ ಅಂತ ಹೇಳಿ ಅನ್ಕೊಳ್ತಾನೆ. ತಟ್ಟನೆ ಬಾಬಾರವರ ಪಾದಗಳಿಗೆರಗಿ ಒಂದೇ ಮನದಿಂದ ಪ್ರಾರ್ಥಿಸ್ತಾನೆ, ನಿಮ್ಮ ಶುಭ ದರ್ಶನದಿಂದ ನನ್ನ ಮನ ಸಂತೃಪ್ತಗೊಂಡಿತು. ಎಂದೆಂದೂ ನನ್ನನ್ನು ಯಾವುದೇ ಲೌಕಿಕ ಅಸಂತೃಪ್ತಿ ಕಾಡದಿರುವಂತೆ ದಯೆ ತೋರು ದಯೆ ತೋರು ತಂದೆ. ನನ್ನ ಮನವೆಂಬ ದುಂಬಿ ನಿನ್ನ ಚರಣವೆಂಬ ಕಮಲಗಳ ಮೇಲೆ ಬಳಿ ಸದಾ ಸುಳಿಯುತ್ತಾ ಇರಲಿ. ನಿನ್ನ ನಾಮ ಜೇಂಕಾರ ಒಂದೇ ಸಾಕು. ಅನ್ಯ ದೇವರಾಗಲಿ ದೇವತೆಯನ್ನಾಗಲಿ ಬಲ್ಲವನಲ್ಲ ನಾನು, ಸದಾ ನಿನ್ನ ದಾಸ. ನನ್ನ ರಕ್ಷಣೆಯ ಹೊಣೆ ನಿನ್ನದು, ನನ್ನ ಉದ್ಧಾರದ ಜವಾಬ್ದಾರಿಯೂ ನಿನ್ನದೇ. ಕೈ ಬಿಡಬೇಡ, ಸಲಹು. ನಿನ್ನನ್ನು ಕಂಡಾಗ ಆದ ಅವರ್ಚನೀಯ ಆನಂದ ಜೀವನವೆಲ್ಲ ನನ್ನ ಮನಸ್ಸಲ್ಲಿ ಸದಾ ಅಚ್ಚಳಿಯದೆ ತುಂಬಿರಲಿ. ಆ ರೀತಿ ಆಶೀರ್ವಾದವನ್ನು ನನಗೆ ಮಾಡು. ನಿನ್ನೊಡನೆ ನಾನು, ನನ್ನೊಡನೆ ನೀನು, ಹಾಗೆಯೇ ಕಲೆತು ಬೆರೆತು ಇರುವಂತೆ ನನಗೆ ಆಶೀರ್ವಾದವನ್ನು ಮಾಡ್ರಿ ಅಂತ ಹೇಳಿ ಲಕ್ಷ್ಮೀಚಂದ್ರವರು ಬಾಬಾರವರ ಪಾದಗಳಿಗೆ ಎರಗಿ ಮೊರೆ ಇಡ್ತಾರೆ. ಸಾಯಿಯವರು ಕೂಡ ಅವನ ಆಸೆಯಂತೆ ಅವನಿಗೆ ಆಶೀರ್ವಾದ ಮಾಡ್ತಾರೆ. ಉದಿಯನ್ನು ಪಡೆದು ಪ್ರಫುಲ್ಲ ಹೃದಯದಿಂದ ಲಕ್ಷ್ಮೀಚಂದ್ರವರು ತಮ್ಮ ಮಿತ್ರನೊಂದಿಗೆ ದಾರಿಯುದ್ದಕ್ಕೂ ಸಾಯಿಯವರ ಗುಣಗಾನ ಮಾಡ್ತಾ ಮನೆ ತಲುಪ್ತಾನೆ. ಅಂದಿನಿಂದ ಯಾರೇ ಶಿರಡಿಗೆ ಹೋಗುವುದಿದ್ರೂ ಸಾಯಿಗಾಗಿ ಕರ್ಪೂರ, ಹಾರ, ದಕ್ಷಿಣೆಗಳನ್ನು ಯಥಾಶಕ್ತಿ ಕಳುಹಿಸಿಕೊಡಲು ಅವನು ಎಂದಿಗೂ ಕೊನೆಯವರೆಗೂ ಮರೆಯೋದೇ ಇಲ್ಲ. ಸ್ನೇಹಿತರೆ, ಸಜ್ಜನರ ಸಂಘವುದು ಹೆಜ್ಜೇನು ಸವಿದಂತೆ ಅನ್ನೋದು ಇದಕ್ಕೆ ತಾನೇ. ಹಾಗೆ ಸ್ನೇಹಿತರೆ, ಭಾವಕ್ಕೆ ತಕ್ಕ ಹಾಗೆ ಬಾಬಾ ಒಲಿತಾರೆ. ಅವರು ನಿಮ್ಮ ಜೀವನದಲ್ಲಿ ಎಷ್ಟೋ ಪವಾಡಗಳನ್ನ ಮಾಡಿದ್ದಾರೆ, ಆದರೂ ಕೂಡ ಯಾವುದಾದ್ರೂ ಒಂದು ನಿಮ್ಮ ಮನದ ಇಚ್ಛೆ ಈಡೇರಲಿಲ್ಲ ಅಂದ ತಕ್ಷಣ ಬಾಬಾರವರ ಬಗ್ಗೆ ಮತ್ತೊಮ್ಮೆ ನಿಮಗೆ ಅನುಮಾನ ಸುಳಿದು ಹೋಗುತ್ತೆ ಅಲ್ವಾ ಮನಸ್ಸಲ್ಲಿ. ಇದೇ ಮನುಷ್ಯನ ಚಂಚಲತೆ ಸ್ನೇಹಿತರೆ, ಸ್ಥಿರತೆಯಾಗಿರೋದಿಲ್ಲ. ನಾವು ಕೊಟ್ಟಾಗ ಬಾಬಾ ನೀನು ಎಷ್ಟು ಕರುಣಾಮಯಿ ಅಂತೀವಿ, ಏನಾದರೂ ನಾವು ಬೇಡಿದ್ದು ಸಿಗ್ಲಿಲ್ಲ ಅಂದ ತಕ್ಷಣ ಬಾಬಾ ನೀನು ಎಷ್ಟು ಎಷ್ಟು ಕಠೋರ ಹೃದಯದವನು, ನಾನು ಎಷ್ಟು ಬೇಡಿದ್ರು ನನ್ನ ಪ್ರಾರ್ಥನೆಯನ್ನು ಸ್ವೀಕರಿಸ್ತಾ ಇಲ್ಲ, ನಾನು ಬಯಸಿದ್ದನ್ನು ಕೊಡ್ತಾ ಇಲ್ಲ ಅಂತೀವಿ. ಸ್ನೇಹಿತರೆ, ಕಷ್ಟದಲ್ಲಿದ್ದಾಗ ಕೂಗ್ದಾಗ ಬಂದು ಯಾವುದೋ ರೂಪದಲ್ಲಿ ಸಹಾಯ ಮಾಡಿದ್ದನ್ನು ಮರ್ತು ಬಿಡ್ತೀವಿ ಆ ಕ್ಷಣ. ನಮಗೆ ಇನ್ನೊಂದ್ಸರಿ ಏನಾದರೂ ಸಮಸ್ಯೆ ನಮ್ಮಿಂದ ನಾವೇ ಮಾಡ್ಕೊಂಡಿರೋ ಸಮಸ್ಯೆಗೆ ಆಗ ಬರ್ದಿದ್ದಾಗ ತಕ್ಷಣವೇ ಬೈತೀವಿ ಅಲ್ವಾ.
ಇವರು ಎಲ್ಲವನ್ನ ಮೌನವಾಗಿ ಕೇಳಿಸ್ಕೊಳ್ತಾನೆ. ನಾವೇ ಯಾರಾದ್ರೂ ಒಂದು ಮಾತು ಬೈದ್ರೆ ಅನ್ಸ್ಕೊಳ್ಳಲ್ಲ ಅಲ್ವಾ? ಯಾಕೆ ಬೈಬೇಕು, ನಿನಗೇನು ಅಧಿಕಾರ ಇದೆ, ನೀನೇ ನನ್ನನ್ನು ಸಾಕಿದ್ಯಾ ಅನ್ನ ಬಟ್ಟೆ ಕೊಟ್ಟು ಅಂತೇಳಿ ನಾವು ತಿರುಗಿಸ್ ಮಾತಾಡ್ತೀವಿ. ಅಂದಮೇಲೆ ಭಗವಂತನಿಗೆ ನಾವು ಹೊಗಳ್ತೀವಿ, ಹಾಗೆ ಬೈತೀವಿ. ಎಲ್ಲವನ್ನ ಮೌನದಿಂದ ಸಹಿಸ್ಕೊಂಡ್ರೂ ಸಹ ಗುರುವು ಕರುಣಾಮಯಿ ದಯಾಮಯಿ ಆಗಿದ್ದಾರೆ ಸ್ನೇಹಿತರೆ. ಮತ್ತು ಅವರು ನಮಗೋಸ್ಕರ ಓಡ್ ಬರ್ತಾರೆ. ನಮ್ಮ ಪ್ರಾರಬ್ಧ ಕರ್ಮಗಳನ್ನು ನಾನು ತಗೊಳ್ತೀನಿ, ನಿನಗೆ ನೀನು ಬೇಕಾದ ಇಚ್ಛೆಗಳನ್ನು ಕೇಳು, ಅದನ್ನು ಪೂರೈಸ್ತೀನಿ ಅಂತಾರೆ. ಸ್ನೇಹಿತರೆ, ಯಾವ ಯಾವುದಾದ್ರೂ ಇಚ್ಛೆ ಈಡೇರ್ತಾ ಇಲ್ಲ ಅಂದರೆ ಖಂಡಿತವಾಗಿಯೂ ಅದರಲ್ಲಿ ಏನೋ ಒಂದು ಲೋಪದೋಷಗಳಿರ್ತವೆ, ಅದನ್ನು ಸರಿಪಡಿಸಿ ನಂತರ ಕೊಡ್ತಾರೆ. ಇಲ್ಲ ಅಂದರೆ ಅದು ಬೇಡೇ ಬೇಡ, ನಮ್ಮ ಜೀವನದಲ್ಲಿ ಅದು ಬರೋದೇ ಬೇಡ ಅಂತ ಹೇಳಿ ಇದ್ದರೆ ಕ ಅದರಿಂದ ಏನಾದರೂ ದೊಡ್ಡ ಆಪತ್ತಾಗೋದಿದೆ, ಅದು ಬರೋದೇ ಬೇಡ ಅನ್ನೋದಿದ್ರೆ ಅದನ್ನು ಶಾಶ್ವತವಾಗಿ ಅವ್ರು ಎಂದಿಗೂ ಕೊಡೋದಿಲ್ಲ ಸ್ನೇಹಿತರೆ. ನಾವಾದರೂ ಅಷ್ಟೇ ಅಲ್ವಾ, ನಮ್ಮ ಮಕ್ಕಳಿಗೆ ಯಾವುದು ಒಳಿತೋ ಅದನ್ನೇ ಕೊಡಲಿಕ್ಕೆ ಇಷ್ಟಪಡ್ತೀವಿ. ವಿಷವನ್ನು ಎಂದಾದರೂ ನಾವು ನಮ್ಮ ಮಕ್ಕಳಿಗೆ ನಾವಾಗಿ ನಮ್ಮ ನಮ್ಮ ಕೈಯಾರೆ ತಿನ್ನಿಸ್ಲಿಕ್ಕೆ ಇಷ್ಟಪಡ್ತೀವ? ಇಲ್ಲ ತಾನೆ. ಹಾಗೆ ಗುರುವು ಅವರಿಗೆ ತಿಳಿಯದ್ದು ನಮಗೆ ತಿಳಿಯುತ್ತಾ, ಅವರಿಗೆ ತಿಳಿದದ್ದು ನಮಗೆ ತಿಳಿಯುತ್ತಾ? ನೀವೇ ಯೋಚನೆ ಮಾಡ್ರಿ ಅಲ್ವಾ. ನಮ್ಮ ಮನಸ್ಸಲ್ಲಿ ಏನ್ ನಡೀತಾ ಇದೆ, ಏನಾಗ್ತಾ ಇದೆ, ನಮ್ಮ ಭವಿಷ್ಯ ಮುಂದೇನು ಎತ್ತ ಎಲ್ಲವೂ ಅವ್ರಿಗೆ ಗೊತ್ತಿದೆ. ಅದರ ಆಧಾರದ ಮೇಲೆ ಫಲಗಳನ್ನು ನಮಗೆ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಗುರುವಿನಲ್ಲಿ ಪ್ರಾಮಾಣಿಕವಾದ ಒಂದು ನಿಷ್ಠೆಯನ್ನು ಇಟ್ಟು ನಂಬಬೇಕು. ನಮ್ಮ ವಿಶ್ವಾಸ ಭಕ್ತಿ ಎಷ್ಟು ದೃಢವಾಗ್ತಾ ಇರುತ್ತೋ ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತಾ ಹೋಗ್ತವೆ ಸ್ನೇಹಿತರೆ.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎನ್ನುವ ಮಾತಿನ ಮೇಲೆ ನಂಬಿಕೆ ಇಟ್ಟು ದೃಢವಾದ ವಿಶ್ವಾಸವಿಟ್ಟು ಬಾಬಾನಡೆಗೆ ಸಾಗಿದಿರಾ, ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಯಾವುದೇ ಆಸೆಗಳಿದೆಯೋ ಅವನ್ನ ಪರಿಪೂರ್ಣಗೊಳಿಸ್ತಾರೆ ಬಾಬಾ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.